ಏನೇ ಬಾನು, ನಮ್ದು ತಮ್ಮಂದಕ್ಕೆ ಇಲ್ವಾ ಮದ್ವೆ ಆಯ್ತು, ಅದಕ್ಕೆ ಎಷ್ಟು ದಿನ ಬಂದಿಲ್ಲ. ಅಯ್ಯೋ ಬಾನು, ತಮ್ಮಂದಕ್ಕೆ ಅಲ್ಲ, ನಮ್ಮ ತಮ್ಮಂದು ಮದ್ವೆ ಹಾಗೆ ಹೇಳ್ಬೇಕು. ಅಯ್ಯೋ ಬಿಡಿ ಅಕ್ಕ, ನಮ್ಗೆ ಅದೆಲ್ಲ ಗೊತ್ತಾಗೋದಿಲ್ಲ. ಸರಿ ಬಾ ಬಾನು, ಕುತ್ಕೋ. ಏನೇ ಬಾನು, ತಮ್ಮನ ಮದ್ವೆ ಎಲ್ಲ ಹೇಗಾಯ್ತು? ಹುಡುಗಿ ಚೆನ್ನಾಗಿದ್ದಾಳೆ ತಾನೇ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಾನೇನಂತ ಹೇಳಿ, ಹುಡುಗಿ ತೋರಿಸಿದ್ದು ಒಂದು, ಮದ್ವೆ ಮಾಡಿದ್ದು ಇನ್ನೊಂದು. ಏನ್ ಹೇಳ್ತಾ ಇದೆಯಾ ಬಾನು? ಹುಡುಗಿ ಒಂದೊಂದು ತೋರಿಸಿ ಇನ್ನೊಂದೊಂದು ಮದ್ವೆ ಮಾಡಿದ್ರಾ? ನಿಮ್ಗೇನ್ ಕಣ್ಣಿರ್ಲಿಲ್ವಾ ನೋಡಕ್ಕೆ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಮ್ಮ ತಮ್ಮಂಗೆ ನಾಲ್ಕು ಕಣ್ಣಿದೆ, ಆದ್ರೂ ಕೂಡ ಯಾಮರ್ಸ್ಬಿಟ್ರು. ಹೆಂಗೆ ಬಾನು ನಿಮ್ಮನ್ನ ಯಾಮರ್ಸಿದ್ರು? ಲಕ್ಷ್ಮೀದು ಅಕ್ಕ, ಹುಡುಗಿ ನಾವು ನೋಡಕ್ಕೆ ಹೋಗಿದ್ದಾಗ ನಮ್ದಕ್ಕೆ ಕಲರ್ ಇತ್ತು, ಮದ್ವೆ ಮಾಡ್ಕೊಂಡು ಬಂದ್ಮೇಲೆ ನಮ್ದು ತಲೆಗೆ ಕಲರ್ ಏನಿದೆ ಆ ಕಲರ್ ಆಗ್ಬಿಟ್ಟಿದೆ ಹುಡುಗಿ. ಇದೇನೇ ಬಾನು ಹೀಗೆ ಹೇಳ್ತಾ ಇದ್ಯಾ? ಹುಡುಗಿ ತೋರಿಸಿದೊಂದು ಮಾಡಿದೊಂದ, ಹಾಗೂ ಮೋಸ ಮಾಡ್ತಾರಾ? ಹೌದು ಲಕ್ಷ್ಮೀದು ಅಕ್ಕ, ಹಾಗೆ ಮೋಸ ಮಾಡ್ತಾರೆ. YouTube ರಾಮಕ್ಕನ್ಗೆ ಗಂಡು ನೋಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡಿ ಒಳ್ಳೆ ಕಡೆ ನೋಡಿ ವಿಚಾರಿಸಿ ಕೊಡಿ. ನೀನ್ ಹೇಳಿದ್ದು ಸರಿ ಬಾನು, ನಾನಂತೂ ತುಂಬಾ ಕಡೆ ನೋಡಿ ವಿಚಾರಿಸಿ ಕೊಡ್ತೀನಿ. ನೆನ್ನೆ ಸಂತೆಗೆ ಹೋಗಿದ್ದೆ, ಅಲ್ಲಿ ಮಂಜಮ್ಮ ಸಿಕ್ಕಿದ್ಲು, ಅವಳಿಗೆ ಗಂಡು ನೋಡಕ್ಕೆ ಹೇಳಿದ್ದೀನಿ, ಒಳ್ಳೆ ಕಡೆ ಸಂಬಂಧ ನೋಡ್ಕೊಂಡು ನಮ್ಮನೆ ಕರ್ಕೊಂಬ ಅಂತ ಹೇಳಿದ್ದೀನಿ. ಹೌದಾ ಲಕ್ಷ್ಮೀದು ಅಕ್ಕ, ನಾನು ಬಂದ ವಿಷಯನೇ ಮರ್ತ್ಬಿಟ್ಟೆ. ಯಾಕೆ ಬಾನು ಬಂದಿದ್ದು? ನನಗೆ ಒಂದೆರಡು ಪ್ಯಾಜ್ ಬೇಕು ಅಕ್ಕ, ಪ್ಯಾಜು. ಏನು ಬಾನು, ಪ್ಯಾಜಾ? ಪ್ಯಾಜ್ ಅಂದ್ರೆ ಏನು ಬಾನು? ಅದೇ ಲಕ್ಷ್ಮೀದು ಅಕ್ಕ, ಚಿತ್ರಾನ್ನ ಉಪ್ಪಿಟ್ಟಿಗೆ ಹಾಕ್ತಿರಲ್ಲ ಅದೇ ಲಕ್ಷ್ಮೀದು ಅಕ್ಕ. ನನಗೆ ನೀನೇನು ಹೇಳ್ತಾ ಇದೆಯೋ ಗೊತ್ತಿಲ್ಲಮ್ಮ, ಪ್ಯಾಜ್ ಅಂದ್ರೆ ಏನಮ್ಮ? ಅದೇ ಲಕ್ಷ್ಮೀದು ಅಕ್ಕ, ಕಟ್ ಮಾಡ್ಬೇಕಾದ್ರೆ ಕಣ್ಣಲ್ಲಿ ನೀರು ಬರುತ್ತಲ್ಲ ಅದು. ಓ ಈರುಳ್ಳಿನಾ? ಈರುಳ್ಳಿ ನಮ್ಮ ಮನೇಲಿ ಇಲ್ಲ ಬಾನು, ರೇಟ್ ಎಲ್ಲ ಜಾಸ್ತಿ ಆಗಿದೆಯಲ್ಲ, ಅದಕ್ಕೆ ನಾನು ತಗೊಂಡೇ ಬಂದಿಲ್ಲ. ಲಕ್ಷ್ಮೀದು ಅಕ್ಕ, ನಮ್ಮ ಯಜಮಾನ್ರಕ್ಕೆ ನಾಳೆ ಮಾರ್ಕೆಟ್ಗೆ ಹೋಗ್ತಾರೆ, ಅಲ್ಲಿಂದ ಈರುಳ್ಳಿ ತಂದು ನಿಮಗೆ ಕೊಡ್ತೀನಿ, ಇವಾಗ ಕೊಡಿ ಅಕ್ಕ. ಇಲ್ಲ ಕಣೆ ಬಾನು, ನಮ್ಮ ಮನೇಲಿ ಅರ್ಧ ಪೀಸ್ ಈರುಳ್ಳಿನೂ ಕೂಡ ಇಲ್ಲ. ಈ ಲಕ್ಷ್ಮೀದು ಅಕ್ಕ ಹತ್ರ ಈರುಳ್ಳಿ ಇಸ್ಕೊಳಕ್ಕೆ ನಾನೇನಾದರೂ ಒಂದು ಐಡಿಯಾ ಮಾಡಬೇಕಲ್ಲ. ಹಾ, ಐಡಿಯಾ ಬಂತು. ಲಕ್ಷ್ಮೀದು ಅಕ್ಕ, ಸೋಮೊಂದು ಹಳ್ಳಿಯಲ್ಲಿ ಒಂದು ಗಂಡಿದೆ ಅಂತೆ. ಏನೇ ಬಾನು, ಏನು ಹೇಳ್ದೆ? ಹೌದು ಅಕ್ಕ, ನನಗೆ ಶಾರದಕ್ಕ ಹೇಳಿದ್ರು ಸೋಮನು ಹಳ್ಳಿಲಿ ಒಂದು ಗಂಡಿದೆ ಅಂತೆ, ದೊಡ್ಡದು ಬಂಗ್ಲೆ, ಕಾರು ಎಲ್ಲ ಇದೆಯಂತೆ ಅಕ್ಕ. ಹೌದೇನೆ ಬಾನು, ಬೇಗ ಯಾರು ಅಂತ ವಿಚಾರಿಸೆ, ನಮ್ಮ ಯುವರಾಮಕ್ಕನ್ಗೆ ಕೊಟ್ಟು ಮದ್ವೆ ಮಾಡ್ಬಿಡೋಣ. ನಮ್ದಕ್ಕೆ ಬಿಡಿ ಅಕ್ಕ, ಎಲ್ಲ ಹೋಗಿ ವಿಚಾರಿಸ್ಬಿಡ್ತೀನಿ. ಅಯ್ಯೋ, ಇವಾಗ ಬಾನುಗೆ ನಾವು ಈರುಳ್ಳಿ ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಗಂಡ ಬಗ್ಗೆ ಏನೂ ಹೇಳಲ್ಲ. ನಿನ್ನೆ ತಂದಿದಂತ ಈರುಳ್ಳಿನ ಬಾನುಗೆನೆ ಕೊಟ್ಬಿಡ್ತೀನಿ. ಅಯ್ಯೋ ಬಾನು, ನೀನು ಈರುಳ್ಳಿ ಕೇಳ್ದಲ್ಲ, ಅವತ್ತು ಯಾವತ್ತೋ ತಂದಿದ್ದು ಒಂದು ಮೂರು ಈರುಳ್ಳಿ ಇದೆ, ಮರ್ತೋಗಿದ್ದೀನಿ, ಅದನ್ನ ತಂದು ಕೊಡ್ತೀನಿ. ಗಂಡ ಬಗ್ಗೆ ವಿಚಾರಿಸೋದನ್ನ ಮರಿಬೇಡ ಬಾನು. ಲಕ್ಷ್ಮೀದು ಅಕ್ಕ, ನೀವು ಚಿಂತೆ ಬಿಡಿ, ನಾನು ಹೋಗಿ ಎಲ್ಲ ವಿಚಾರಿಸ್ತೀನಿ. YouTube ರಾಮಕ್ಕನ್ಗೆ ಕಾಣ್ತಾನೇ ಇಲ್ಲ.
ಅಯ್ಯೋ ಇವ್ ರಾಮಕ್ಕ ಒಳಗಡೆ ರೀಲ್ಸ್ ಮಾಡ್ತಾ ಇದ್ದಾಳೆ, ಹೋಗಿ ಮಾತಾಡ್ಸ್ಕೊಂಬಾ, ಅಷ್ಟೊತ್ತಿಗೆ ಈರುಳ್ಳಿನೂ ತಂದ್ಬಿಡ್ತೀನಿ. YouTube ರಾಮಕ್ಕ, ನಿಮ್ದಕ್ಕೆ ಏನು ಮಾಡ್ತಾ ಇದ್ದೀರಾ?
ಓ ಬಾನು ಆಂಟಿ, ಬನ್ನಿ ಆಂಟಿ, ನಾನು ರೀಲ್ಸ್ ಮಾಡ್ತಾ ಇದ್ದೀನಿ, ನಮ್ಮ ಜೊತೆ ಸೇರ್ಕೊಂಡು ಒಂದು ರೀಲ್ಸ್ ಮಾಡಿ ಆಂಟಿ.
ರಾಮಕ್ಕ, ನಮ್ದಕ್ಕೆ ರೀಲ್ಸು ಗೀಲ್ಸ್ ಎಲ್ಲ ಬರಲ್ಲ.
Please ಆಂಟಿ, ನನ್ನ ಜೊತೆ ಒಂದೇ ಒಂದು ರೀಲ್ಸ್ ಮಾಡಿ, ತುಂಬ ವ್ಯೂಸ್ ಬಂದ್ಬಿಡುತ್ತೆ. ನಿಮ್ಗೆ ಇಷ್ಟವಾಗಿರೋಂಥ ಹಾಡೇ ಹಾಕ್ತೀನಿ ಆಂಟಿ, ಅದಕ್ಕೆ ನೀವು ರೀಲ್ಸ್ ಮಾಡ್ಬೋದು.
ರಾಮಕ್ಕ, ನನಗೆ ರೀಲ್ಸು ಗೀಲ್ಸು ಎಲ್ಲ ಇಷ್ಟ ಆಗೋದಿಲ್ಲ.
ನಾನು ಹೇಳ್ಕೊಡ್ತೀನಿ ಆಂಟಿ, ನಾನು ಯಾವ ರೀತಿ ಮಾಡ್ತೀನೋ ಆ ರೀತಿ ನೀವು ಮಾಡಿದ್ರೆ ಸಾಕು, ಸೂಪರಾಗಿ ವ್ಯೂಸು ಬರುತ್ತೆ, ರೀಲ್ಸು ಕೂಡ ಚೆನ್ನಾಗಿರುತ್ತೆ. ತುಂಬ ಈಸಿ ಆಂಟಿ, ಮನೇಲಿ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಅವಾಗೆಲ್ಲ ನಾವು ಮಾಡ್ತೀವಲ್ಲ, ಅದೇ ರೀತಿ ಹಾಡು ಬಂದಾಗೂ ಮಾಡಿಬಿಟ್ರೆ ರೀಲ್ಸ್ ಆಂಟಿ, ರೀಲ್ಸ್. ನೋಡಿ ಆಂಟಿ, ನನ್ನ ಮುಖದಲ್ಲಿ ಹೇಗೆ ರಿಯಾಕ್ಷನ್ ಕೊಡ್ತೀನೋ ಹಾಗೆ ಕೊಡಿ ಸಾಕು. ಓ ಸೂಪರ್ ಆಂಟಿ, ಸೂಪರ್ ಸೂಪರಾಗಿ ನೀವು ರಿಯಾಕ್ಷನ್ ಕೊಟ್ಟಿದ್ದೀರಾ. ಇವಾಗ ಕಾಲ್ನ ಹೇಗೆ ಮಾಡ್ತೀನೋ ಹಾಗೆ ಮಾಡಿ ಆಂಟಿ. ಅಯ್ಯೋ ಬಾನದು ಆಂಟಿ, ಸ್ವಲ್ಪ ಕಾಲೆತ್ತಿ ಅಂದರೆ ಎಲ್ಲ ಕಾಲೆತ್ಕೊಂಡು ಬಿದ್ದೋದ್ರಲ್ಲ ಆಂಟಿ, ಇದು ಓವರ್ ರೀಲ್ಸ್ ಆಗೋಯ್ತು ಆಂಟಿ. ಬಾನದು ಆಂಟಿ, ನಿಮಗೆ ತುಂಬ ಪ್ರಾಕ್ಟೀಸ್ ಕೊಡಬೇಕು, ನಮ್ಮ ಮನೆಗೆ ಡೈಲಿ ಬನ್ನಿ, ಎರಡೆರಡು ರೀಲ್ಸ್ ಮಾಡಿಸಿ ನಿಮಗೆ ಫುಲ್ ಪ್ರಾಕ್ಟೀಸ್ ಕೊಟ್ಬಿಡ್ತೀನಿ ಆಂಟಿ.
YouTube ರಾಮಕ್ಕ, ನನಗೆ ಮೊದಲಿಗೆ ಮೇಲಕ್ಕೆ ಎತ್ತಕ್ಕ.
ಓ ಸಾರಿ ಆಂಟಿ, ನಿಮ್ಮನ್ನ ಬೇಗ ಮೇಲಕ್ಕೆ ಕಳಿಸ್ಬಿಡ್ತೀನಿ, ಬನ್ನಿ. ಎದ್ದೋಳಿ ಆಂಟಿ, ಮೇಲಕ್ಕೆ ಬೇಗ ಎದ್ದೋಳಿ.
YouTube ರಾಮಕ್ಕ, ನಮಗೆ ಏನು ಮಾಡಿದ್ರಿ, ಸೊಂಟ ಕಾಲು ಕೈ ಎಲ್ಲ ತುಂಬಾನೇ ನೋವಾಗ್ಬಿಡ್ತು.
ಅಯ್ಯೋ ಆಂಟಿ, ಬೇಜಾರು ಮಾಡ್ಕೊಬೇಡಿ, ರೀಲ್ಸ್ ಮಾಡಬೇಕಾದ್ರೆ ಈಗೆಲ್ಲ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ನೀವು ಇನ್ನೂ ಪ್ರಾಕ್ಟೀಸ್ ಮಾಡಬೇಕು, ಪ್ರಾಕ್ಟೀಸು ಡೈಲಿ ನಮ್ಮ ಮನೆಗೆ ಬರ್ತೀರಲ್ಲ.
ಇಲ್ಲಮ್ಮ ಇಲ್ಲಮ್ಮ, ನಾವಂತೂ ರೀಲ್ಸ್ ಮಾಡೋದಿಲ್ಲ, ನಮ್ಮ ಮನೆಯವ್ರಿಗೆ ಅನ್ನ ಸಾರು ಮಾಡೋಕ್ಕೆ ಯಾರೂ ಇಲ್ಲ.
Don't very aunty, ನಾನು ಇದೀನಲ್ಲ, ಬೇಗ ಬೇಗ ನಿಮಗೆಲ್ಲ ಹೇಳ್ಕೊಟ್ಬಿಡ್ತೀನಿ. ಆಮೇಲೆ ನಿಮಗೆ YouTube ಅಂದರೆ ತುಂಬಾ ಇಷ್ಟ ಆಗ್ಬಿಡುತ್ತೆ, ರೀಲ್ಸ್ ಅಂದರೆ ಪ್ರಾಣ ಆಗ್ಬಿಡುತ್ತೆ.
YouTube ರಾಮಕ್ಕ, ನಿಮ್ದಕ್ಕೆ ಮಾತಾಡ್ಸಕ್ಕೆ ಬಂದಿದ್ದೆ, ನಮ್ದಕ್ಕೆ ತಪ್ಪಾಯ್ತು. ನಾನು ಈರುಳ್ಳಿ ಇಸ್ಕೊಂಡು ಬೇಗ ಮನೆಗೆ ಹೋಗ್ಬೇಕು. ಏನೇ ಬಾನು, ಬರ್ಬೇಕಾದ್ರೆ ಚೆನ್ನಾಗೇ ಬಂದೆ, ಇವಾಗೇನೆ ಮೂವತ್ತೆರಡಲ್ಲೂ ಬಿಟ್ಕೊಂಡು ನಿಂತಿದ್ಯಾ? ಅಯ್ಯೋ ಲಕ್ಷ್ಮೀದು ಅಕ್ಕ, ನಿನ್ನ ಮಗಳು ನನಗೆ ಸೊಂಟ ಕೈ ಕಾಲೆಲ್ಲ ಮುರಿದಾಕ್ಬಿಟ್ಟಿದ್ದಾಳೆ. ಅಯ್ಯೋ, ನನ್ನ ಮಗಳು ಯಾವಾಗ ಹೊಡೆದ್ಲು ನಿನ್ಗೆ?
ಅಮ್ಮ, ನಾನು ಬಾನು ಆಂಟಿಗೆ ಹೊಡೆದಿಲ್ಲ, ರೀಲ್ಸ್ ಹೇಳ್ಕೊಡ್ತಾ ಇದ್ದೆ, ಹೀಗಾಗ್ಬಿಟ್ಟಿದ್ದಾರೆ. ಡೈಲಿ ಪ್ರಾಕ್ಟೀಸ್ ಕೊಟ್ಟರೆ ಸರಿ ಆಗ್ಬಿಡ್ತಾರಮ್ಮ, ಬರಕ್ಕೆ ಹೇಳಿದ್ದೀನಿ ಡೈಲಿನೂ ಮನೆಗೆ.
ಬಾನು ತಗೊಳ್ಳೆ, ಈರುಳ್ಳಿ ಕೇಳಿದಲ್ಲ ತಂದಿದ್ದೀನಿ, ಗಂಡ ಬಗ್ಗೆ ವಿಚಾರಿಸೋದ್ನ ಮರಿಬೇಡ. ಲಕ್ಷ್ಮೀದು ಅಕ್ಕ, ನಿಮ್ದು ಈರುಳ್ಳಿನೂ ಬೇಡ ರೀಲ್ಸು ಬೇಡ, ನನ್ನ ಸೊಂಟ ಸರಿಯಾದ್ರೆ ಸಾಕಾಗೈತೆ, ಮೊದಲಿಗೆ ನಾನು ಮನೆಗೆ ಹೋಗ್ತೀನಿ ಅಕ್ಕ.